ಶಿವಮೊಗ್ಗ ಗ್ರಾಮಾಂತರ ಶೆಟ್ಟಿಹಳ್ಳಿ ಗ್ರಾಮದ ರೈತರಾದ ರಾಮಪ್ಪ ಎಂಬುವರ ಸಾಗುವಳಿ ಜಮೀನಿನಲ್ಲಿ ಹಚ್ಚಲಾದ ಅಡಿಕೆ ಗಿಡಗಳನ್ನು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕಿತ್ತು ಬಿಸಾಕಲಾಗಿದೆ. ಆ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ಹರತಾಳು ಹಾಲಪ್ಪ ಈ ದಿನ ಭೇಟಿ ನೀಡಿ ರೈತನಿಗೆ ಸಾಂತ್ವನ ಹೇಳಿದರು. ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಹರತಾಳು ಹಾಲಪ್ಪ ಅವರು, ಉಸ್ತುವಾರಿ ಸಚಿವರು ರಕ್ಷಣೆ ನೀಡ್ತೀನಿ ಅಂತಾರೆ, ಆದರೆ ಸಂತ್ರಸ್ತರಿಗೆ ರಕ್ಷಣೆ ನೀಡ್ತಾ ಇಲ್ಲ, ಜವಾಬ್ದಾರಿಯನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇಲ್ಲ ಎಂದು ಹಾಲಪ್ಪ ದೂರಿದ್ದಾರೆ.
ಒಂಚೂರು ಹಿಂತಾಳ ನೀನು.
ಯಾವ ಶುಭ ಲಕ್ಷಣ ಇತ್ತು?
ಯಾವುದು? ಕಾಣಲ್ಲ.
ಆರಾಮಿದ್ದೀವಿ.
ಹ್ಞೂ.
ಕೇಸ್ ಹಾಕ್ತಾರೆ ಅಂತ ನಾವು ಹಾಕಿ ಮತ್ತೆ ಸಸಿ ಮರ ಯಾಕೆ ಕಡ್ದ್ರಿ ಅಂತಾರೆ. ಸಸಿ ಮರ ಯಾಕೆ ಕಡ್ದ್ರಿ ಅಂತ ಹೇಳ್ತಾರೆ ಅಂತ ಕಡಿಲ್ಲ ಸರ್ ನಾವು ಅಂತ. ಇವೆಲ್ಲ ಮುಂಚೆ ಕಡ್ದ್ರೆ ಇವು ತಲೆಯೆಲ್ಲ ಸವರ್ಕೊಂಡೆ ತಪ್ಪಿಲ್ಲ ಅಂತೇಳಿ.
ಅಲ್ಲಿ ಹೋಗ್ಬೇಕು.
ಆ ಗಿಡಗಳನ್ನ ನೆಟ್ಟಿದ್ರು, ಅವನ್ನ ತೆರವು ಮಾಡುವಂತ
ಇಲ್ಲಿ ಏನೇನು ಬೆಳೆದಿರಿ ಯಜಮಾನ್ರೆ?
ನಾವಿಲ್ಲಿ ಅಡಿಕೆ, ಕಬ್ಬು, ಬಾಳೆ, ಶುಂಠಿ ಇಂಥದ್ದೆಲ್ಲ ಬೆಳೆದ್ವಿ.
ಹ್ಞೂ ಹ್ಞೂ
ಬಾಳೆ ಇವಾಗ ಹಾಕ್ತಿದ್ವಿ, ಶುಂಠಿ, ಅಡಿಕೆ, ಭತ್ತ.
ಅವೆಲ್ಲ ಕಿತ್ಕೊಂಡು ಹೋದರು.
ಇಲಾಖೆಯವರು?
ಅದು ಡಿಪಾರ್ಟ್ಮೆಂಟ್,
ಅರಣ್ಯ ಇಲಾಖೆಯವರು.
ಹ್ಞೂ ಹ್ಞೂ ಹ್ಞೂ
ಅರಣ್ಯ ಇಲಾಖೆ.
ನೀವು ಕೀಳ್ಬೇಡ್ರಿ ಅಂತ ಏನು ಕೇಳಲಿಲ್ವಾ?
ನಾವು ಹೇಳಿದ್ರು ಅವ್ರು ಏನೂ ರೆಸ್ಪಾನ್ಸ್ ಮಾಡ್ಲ.
ಏನು ನಮ್ಮನ್ನು ಉಲ್ಲಂಘನೆ ಮಾಡಿಬಿಟ್ರು. ನೋಡಿಲ್ಲ ನೋಡಿ ಸರ್, ಅದು ಇಂಗ್ಲೀಷ್ನಾಗ ಬರ್ತೈತೆ, ನಮ್ಗೆ ಗೊತ್ತಾಗಲ್ಲ ಅಂತ ಹೇಳಿದ್ರು ಅವರು.
ಯಾವುದು ಆಲ್ರೆಡಿ ತೀರ್ಮಾನ ಆಗಿದೆ ಅಂತ ಹೇಳಿದ್ರು ಕೊಟ್ಟಿಲ್ಲ.
ಅದು ನೋಡೇ ಇಲ್ಲ ಅವರು.
ಈ ನೋಟಿಸ್ ಗೀಟಿಸ್ ಏನು ಫಸ್ಟ್ ಏನು ಕೊಟ್ಟಿದ್ದಾರೆ ನಿಮಗೆ ಈ ತೆರವು ಮಾಡ್ತೀವಿ ಅಂತ?
ಏನೂ ಕೊಟ್ಟಿಲ್ಲ ಸರ್.
ಏನು ಇನ್ಫಾರ್ಮೇಶನ್ ಏನು ಇಲ್ದೇನೆ ಬಂದ, ಏಕಾಏಕಿ ಬಂದು ನುಗ್ಗಿದ್ರು.
ಏನು ನಮ್ಗೆ ಇನ್ಫಾರ್ಮೇಷನೇ ಗೊತ್ತಿಲ್ಲ. ಬಂದು ಬೆಳಗ್ಗೆನೆ ಬಂದು ಗಲಾಟೆ ಮಾಡಿ ನುಗ್ಗಿ ಕೀಳಕ್ಕೆ ಹಿಡಿದ್ಬಿಟ್ರು. ಸಪ್ಪ ನೀವು ತೊಗೊಂಡೋಗ್ರಿ, ನಮ್ಮನ್ನು ನೋಡಿದ್ರೆ ನ್ಯಾಯ ಸಿಗುತ್ತೆ ಅನ್ನೋ ಬಗ್ಗೆ ತೀರ್ಮಾನ ತೊಗೊಂಡು ಸುಮ್ಮನಾದ್ವಿ.
ಈ ಗಿಡ ಎಲ್ಲ ಅವರೇ ಎತ್ಕೊಂಡು ಹೋದ್ರಾ?
ಹೌದು, ಅವರೇ ತಗೊಂಡೋಗಿದ್ರು.
ಎಲ್ಲ ಅವರೇ ಇಸ್ಕೊಂಡೋದ್ರು.
ಹ್ಞೂ
ಅದು 350 ಗಿಡ.
ಹ್ಞೂ
ಆಮೇಲೆ ಕಾಫಿ ಗಿಡ ಒಂದು 100 ನಟ್ಟಿದ್ವಿ. ಮತ್ತು ಸ್ವಲ್ಪ ಅರಶಿನ ನಟ್ಟಿದ್ವಿ, ಅದನ್ನು ಕಿತ್ತು ಹೋಗಾಸ್ ಹೋಗ್ಬಿಟ್ರು. ಅರಶಿನ ಹುಟ್ಟಿ ಮೊಳಕೆ ಆಗಿದ್ದು ಕಿತ್ಬಿಟ್ರು. ಕೀಳ್ಬೇಡ್ರಪ್ಪ ಅಂತ ಭಾಳ ಹೇಳಿ ನೋಡಿ, ಕೇಳಲಿಲ್ಲ, ಒಪ್ಪಲಿಲ್ಲ ಅವರು.
ಹ್ಞೂ ಹ್ಞೂ.
ಮತ್ತೆ ಅಲ್ಲಿಗೆ ಬರೋದು ಮತ್ತೆ
ಮಾಡ್ತಲ್ಲ.
ಎರಡು ಜನ.
ಬರ್ರಿ ಬರ್ರಿ.
10 ನಿಮಿಷ ಅಂತ ಸಾಕು.
ಮುಳುಗಡೆ ರೈತರು ಸುಮಾರು 62-63 ವರ್ಷ ಆಯ್ತು ಈ ಊರಿಗೆ ಬಂದು. ಆ ಲಾಗಾಯತ್ನಿಂದ ಇಲ್ಲಿ ಕೃಷಿ ಮಾಡ್ಕೊಂಡಿದ್ದಾರೆ. ಈ ವರ್ಷ ಸ್ವಲ್ಪ ಎಲ್ಲ ಹಾಕಿದ್ದಾರೆ. ಲಿಂಬು ಗಿಡ, ಗೇರು ಗಿಡ, ಪೇರ್ಲೆ ಗಿಡ ಹಾಕಿದ್ದಾರೆ. ಬಾಳೆನೂ ಇದೆ, ಶುಂಠಿನೂ ಹಾಕಿದರು. ಈ ವರ್ಷ ಏನೋ ಸ್ವಲ್ಪ ಅನುಕೂಲ ಆಗಿದ್ದಾರೆ. ಒಂದು 300 ಅಡಿಕೆ ಗಿಡ ಹಾಕೋಣ ಅಂತ ಅಡಿಕೆ ಗಿಡ ಹಾಕಿದ್ದಾರೆ. ಇವರು ಸಾಗುವಳಿ ಮಾಡ್ಕೊಂಡಿದ್ದೆ. ಇದನ್ನು ಏಕಾಏಕಿ ಇಲಾಖೆಯವರು, ಅರಣ್ಯ ಇಲಾಖೆಯವರು ಬಂದು ಎತ್ತುವಳಿ ಮಾಡಿದ್ದಾರೆ. ಒಂದು ಕಡೆ ಈ ರಾಜ್ಯ ಸರ್ಕಾರದವ್ರು ಹೇಳ್ತಾರೆ, ನಾವು ಯಾವುದೇ ರೈತರಿಗೆ ತೊಂದರೆ ಮಾಡೋದಿಲ್ಲ, 3 ಎಕರೆ ಒಳಗಡೆ ಇದ್ದವ್ರನ್ನ ಒಕ್ಕಲೆಬ್ಸೋದಿಲ್ಲ, ಯಾವುದೇ ರೈತರಿಗೆ ತೊಂದರೆ ಮಾಡಲ್ಲ ಅಂತಾರೆ. ಆದರೆ ಇವತ್ತು ಈ ರೈತರ ಅಡಿಕೆ ಗಿಡವನ್ನು ಕಿತ್ತು ಹಾಕಿ ಅದನ್ನು ತಗೊಂಡೇ ಹೋಗಿದ್ದಾರೆ. ಇದಕ್ಕೆ ಡಿಸ್ಟ್ರಿಕ್ಕು ಮಿನಿಸ್ಟ್ರು, ಉಸ್ತುವಾರಿ ಸಚಿವರು ಗಮನ ಹರಿಸ್ಬೇಕು, ಈ ರೈತರಿಗೆ ರಕ್ಷಣೆ ಕೊಡಬೇಕು. ಇವತ್ತು ಇದು ಒಂದೇ ಅಲ್ಲ, ಇದು ಶಿವಮೊಗ್ಗ ತಾಲೂಕಿನ ಚಿತ್ರಶೆಟ್ಟಿಹಳ್ಳಿಯಲ್ಲಿ ಮುಳುಗಡೆ ರೈತರಿಗೆ ಈ ಥರ ಆಗಿದೆ. ಸಾಗರ ತಾಲೂಕಿನಲ್ಲಿ ಕೆರೋಡಿ ಅಂಥೇಳಿ ಲಿಂಗದಹಳ್ಳಿಲಿ ಅಲ್ಲಿ ಇದೇ ಥರ ಶುಂಠಿ ಕಿತ್ತಾಕಿದ್ದಾರೆ. ಹೊಸವೆ ಅಂತೇಳಿ ಹೊಸನಗರ ತಾಲೂಕಿನಲ್ಲಿ ಅಡಿಕೆ ಮರನೇ ಕಡ್ದು ಹಾಕಿದ್ದಾರೆ. ಮತ್ತು ಲಿಂಗದಳ್ಳಿ ಅಂಥೇಳಿ ಮಡ್ಸೂರು ಲಿಂಗದಳ್ಳಿ ಅಂಥೇಳಿ ಅಲ್ಲಿ 7 ಜನ ರೈತರನ್ನು 13 ದಿನ ಜೈಲಿಗೆ ಕಳಿಸ್ಯಾರೆ. ಅದು ಗ್ರ್ಯಾಂಟ್ ಜಮೀನು. ಇದು ಕೋರ್ಟ್ನಲ್ಲಿ ನಿಡಗೋಡು ರಾಮಪ್ಪ ಅಂತ ಇವ್ರ ಪರವಾಗಿ ಆಗಿದೆ. ಇದು ಕೂಡ 2017ರಲ್ಲೇ ಆದೇಶ ಆಗಿದೆ. ಇವರೇ ಪೊಸಿಷನ್ ಆಗಿದ್ದಾರೆ. ಅಂಥದ್ದನ್ನ ಈ ಥರ ಜಿಲ್ಲೆಯಾದ್ಯಂತ ನಡೀತಾ ಇದೆ. ಉಸ್ತುವಾರಿ ಸಚಿವರು ಇದು ಕೂಡಲೇ ಗಮನ ಹರಿಸ್ಬೇಕು ಮತ್ತು ರಾಜ್ಯ ಸರ್ಕಾರ ಇವರಿಗೆ ಯಾವ ರೀತಿಯಲ್ಲೂ ರಕ್ಷಣೆ ಕೊಡಬೇಕು. ಇಲ್ಲದಿದ್ದರೆ ನಾವು ಹೋರಾಟ ಮಾಡ್ತೇವೆ ರೈತರು ಕಟ್ಕೊಂಡು. ಇದು ಘೋರ ಅನ್ಯಾಯ. ಮತ್ತು ಇವರು ಶರಾವತಿ ಮುಳುಗಡೆ ರೈತರು ದೇಶಕ್ಕೆ ಬೆಳಕು ಕೊಟ್ಟು ಈ ಗೊಂಡಾರಣ್ಯದಲ್ಲಿ ಬಂದು ಬದುಕನ್ನು ಕಟ್ಕೊಂಡಿದ್ದಾರೆ. ಇವ್ರು ಎಲ್ಲಿಗೆ ಹೋಗಬೇಕು ನೋಡಿ. ಅವ್ರಿಗೆ 8 ವರ್ಷದವರಿದ್ದಾಗ ಇಲ್ಲಿ ಬಂದವರು, ಈಗ ವಯೋವೃದ್ಧರಾಗಿದ್ದಾರೆ.
ಸರ್, ಒಂದೆಡೆ ನೋಟಿಸ್ ಕೊಡ್ತಾರೆ ರೈತರಿಗೆ, ಮತ್ತೊಂದೆಡೆ ಈ ರೀತಿ ತೆರವು ಮಾಡುತ್ತಿರುವಂಥದ್ದು.
ಯಾವ ಥರ ಜೀವನ ಮಾಡಿಸೋದು?
ಅಂದ್ರೆ ಇವರೇ ದ್ವಂದ್ವ ನಿಲುವನ್ನ ಅನ್ನಿಸ್ತದೆ.
ದ್ವಂದ್ವ ನಿಲುವು ರಾಜ್ಯ ಸರ್ಕಾರದ್ದಿದೆ. ನಾನು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತೇನೆ, ಸರಿಯಾದ ದೃಢ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತಗೋಬೇಕು. ಉಸ್ತುವಾರಿ ಸಚಿವರು ಏನೇ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇಲ್ಲ. ಒಟ್ಟು ಏನಾದ್ರು ಹೇಳಿದ್ರೆ, ಏನಾದ್ರು ಕೇಳಿದ್ರೆ ಏನಾದ್ರು ಹೇಳ್ತಾರೆ, ಉಡಾಫೆ ಮಾತಾಡ್ಕೊಂಡು ಹೋಗ್ತಾರೆ. ಪ್ರಾಕ್ಟಿಕಲಾಗಿ ಅವ್ರಿಗೇನು ಗೊತ್ತಿಲ್ಲ. ನಿಮ್ಮಂಥವ್ರ ಮೂಲಕ, ಮಾಧ್ಯಮದ ಮೂಲಕ ಅಥವಾ ಹಿತೈಷಿಗಳ ಮೂಲಕ ತಿಳ್ಕೊಂಡು ಇಂಥ ರೈತರಿಗೆ ರಕ್ಷಣೆ ಕೊಡಬೇಕು. ಕೊಡದೇ ಇದ್ದರೆ ಅವ್ರು ವಿಷ ಕುಡಿಯೋದು ಒಂದೇ ಬಾಕಿ, ಮತ್ತೇನು ಜೀವನಕ್ಕೆ ಏನು ಉಳಿದಿಲ್ಲ. ನೋಡಿದ್ರಲ್ಲ, ಈಗ ತಾವೇ ಬಂದರೆ 18 ಕಿಲೋಮೀಟ್ರ್ ಶಿವಮೊಗ್ಗದಿಂದ ಬರಬೇಕು, ಏನೂ ವ್ಯವಸ್ಥೆ ಇಲ್ಲ. ಇಲ್ಲಿಂದ ಇದು ಬಿಡಿಸಿದ್ರೆ ಎಲ್ಲಿಗೆ ಹೋಗ್ತಾರೆ ಅವರು? ಅದರಿಂದ ಈ ಒಕ್ಕಲೆಬ್ಬಿಸ್ತಕ್ಕಂಥದ್ದು, ರೈತರ ಅಡಿಕೆ ಗಿಡ ನಾಶ ಮಾಡೋದು, ಹೊಲ ನಾಶ ಮಾಡೋದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ಒತ್ತಾಯ ಮಾಡ್ತೀವಿ.
ರೈತರ ನೆರವಿಗೆ ನಾವಿದ್ದೀವಿ ಅನ್ನುವಂಥ ಮಾತು ಸರ್.
ಖಂಡಿತವಾಗಿ ನಾವು ಮತ್ತು ನಾನು ಮತ್ತು ನಮ್ಮ ಪಕ್ಷ ಮತ್ತು ಯಡಿಯೂರಪ್ಪನವರು ಉದ್ದೇಶವೇ ಅದೆಲ್ಲ. ಅವರು ಯಡಿಯೂರಪ್ಪನವರ ಜೀವನದ ಮಹೋನ್ನತ ಉದ್ದೇಶ ಏನಂದರೆ ರೈತರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ಹೋರಾಟವನ್ನು ಜೀವನ ಪರ್ಯಂತ ಮಾಡಿದ್ದಾರೆ. ಅಂಥ ಪಕ್ಷದ ಸದಸ್ಯರು ನಾವೆಲ್ಲ ಇದ್ದೀವಿ. ನಾವು ಕೂಡ ಇದನ್ನು ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ. ಯಾವುದೇ ರೈತರನ್ನು ಒಕ್ಕಲೆಬ್ಸಕ್ಕೆ ಬಿಡೋದಿಲ್ಲ. ಬಗರ್ಕುಮನ್ನು ಹೊಸದಾಗಿ ಮಾಡೋದಕ್ಕೆ ನಾವೇನು ಸಪೋರ್ಟ್ ಮಾಡಲ್ಲ. ಅದು ಇದು ಹಳೆ ಜಮೀನು, ಹಳೆ ಆ ಕಾಲದಿಂದ ಮಾಡ್ಕೊಂಡಿದ್ದಾರೆ. 62 ವರ್ಷದಿಂದ ಇವ್ರ ಪೊಸಿಷನ್ ಆಗಿದೆ. ಹಾಗಾಗಿ ನಾವು ಇದನ್ನು ಹೋರಾಟವನ್ನು ಕೈಗೆತ್ತಿಕೊಳ್ತೇವೆ, ಸರ್ಕಾರಕ್ಕೂ ಒತ್ತಾಯ ಮಾಡ್ತೇವೆ ಮತ್ತು ಈ ಉಸ್ತುವಾರಿ ಸಚಿವರ ವಿರುದ್ಧನೂ ಧರಣಿ ಹೋರಾಟ ಮಾಡಬೇಕಾಗತ್ತೆ.
ನಾವು ಶರಾವತಿ ಸಂತ್ರಸ್ತರ ಪರವಾಗಿದ್ದೀವಿ, ಅವ್ರ ಪರವಾಗಿ ನಾವು ಕೋರ್ಟಲ್ಲಿ ಕೇಸ್ ನಡೆಸ್ತೀವಿ ಅಂತ ಹೇಳ್ತೀರಿ ಸರ್.
ಹೌದು.
ಆದರೆ ಇಲ್ಲಿ ಬಂದು ಈ ರೀತಿ ಹಿಂಬಾಗಿಲಿಂದ ಕೆಲಸ ಮಾಡ್ಕೊಂಡು ಭೂಮಿ ಬಿಡಿಸೋ ಕೆಲಸ ಮಾಡ್ತಾರೆ.
ಅಂದ್ರೆ ಅವ್ರ ಅಧಿಕಾರಿಗಳು ಬಂದು
ಅಲ್ಲ, ಅವರು ಏನಾಗಿದೆ, ನಮ್ಮ ಉಸ್ತುವಾರಿ ಸಚಿವರು ನಾನು ನಮ್ಮಪ್ಪ ಅಂತಾರೆ. ಅಪ್ಪರು ಮಾಡಿದ್ದು ಹೌದು, ಅಪ್ಪರೇ ರಕ್ಷಣೆ ಕೊಟ್ಟಿದ್ದು. ಅವ್ರ ಅಪ್ಪರೇ ಯಾರು ಬಂಗಾರಪ್ಪನವರೇ ರಕ್ಷಣೆ ಕೊಟ್ಟಿದ್ದು, ಇಲ್ಲಿ ತಂದು ಕೂರಿಸಿದ್ದು. ಈಗ ಇವ್ರು ರಕ್ಷಣೆ ಕೊಡ್ತೀನಿ ನಾವು ಮುಳುಗಡೆ ಪರ ಅಂತ ದಬಾವಣೆ ಮಾತಾಡ್ತಾರೆ ವಿನ ಪ್ರಾಕ್ಟಿಕಲಾಗಿ ಈ ಥರ ಆಗ್ತಾಯಿಲ್ಲ. ಹೇಳಿದ್ನಲ್ಲ, 4 ಪ್ರಕರಣಗಳು ಹೇಳ್ತಾ ಇದ್ದೀನಿ ಈ ಜಿಲ್ಲೆಯಲ್ಲಿ ಈಗ ಲೇಟೆಸ್ಟ್ ನಡೆದಿರೋದು. 4 ಊರಲ್ಲಿ 4 ತಾಲೂಕಲ್ಲೂ ರಕ್ಷಣೆ ಇಲ್ಲ, ಬಿಡಿಸೋಂಥ ವ್ಯವಸ್ಥೆ ಆಗ್ತಾಯಿದೆ. ಸುಮ್ಮನೆ ತಂದೆ ಹೆಸರು ಹೇಳ್ಕೊಂಡು ಜಬರ್ದಸ್ತ್ ಮಾಡೋದು ಬಿಟ್ಬಿಟ್ಟು ಪ್ರಾಕ್ಟಿಕಲ್ ಆಗಿರೋದು ಇಂಥ ರೈತರಿಗೆ ರಕ್ಷಣೆ ಕೊಡಬೇಕು. ಬರೀ ಉಡಾಫೆ ಮಾತಾಡೋದಲ್ಲ.
ಮುಳುಗಡೆ ರೈತರು ಟಾರ್ಗೆಟ್ ಆಗ್ತಾರೆ ಎಲ್ಲ ಕಡೆನೂ. ಮುಳುಗಡೆ ರೈತರಿಗೆ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಈ ಥರ.
ಮುಳುಗಡೆ ರೈತರಿಗೂ ಫಾರೆಸ್ಟ್ನವ್ರು ಇಲಾಖೆಯವರು ಜಿಲ್ಲಾ ಉಸ್ತುವಾರಿ ಸಚಿವ ಕಂಟ್ರೋಲ್ ಮಾಡೋಕ್ಕಾಗಲ್ಲೇನ್ರಿ? ನಾವೆಲ್ಲ MLA ಆಗಿದ್ವಿ, ಮಂತ್ರಿನೂ ಆಗಿದ್ವಿ. ಒಂದು ಗುಂಟೆ ಯಾರಿಗಾರು ಬಿಡಿಸಿದೀವನ್ರಿ? ಬಿಡ್ಸೋಕೆ ಆಯ್ತೇನ್ರಿ? ಉಸ್ತುವಾರಿ ಸಚಿವರು ಶಾಸಕರಾಗಿದ್ದವರು ಮಾಡ್ಬೇಕು ಇದನ್ನು. ಉಸ್ತುವಾರಿ ಸಚಿವ ಅಂದ್ರೆ ಏನು? ಈ ಜಿಲ್ಲೆ ಶಿವಮೊಗ್ಗ ಜಿಲ್ಲೆ ಇದು. ಬಂಗಾರಪ್ಪನವರು ಉಸ್ತುವಾರಿ ಸಚಿವರಾಗಿದ್ದರು, ಯಡಿಯೂರಪ್ಪನವರಾಗಿದ್ದರು, ಈಶ್ವರಪ್ಪನವರಾಗಿದ್ದರು, ಕಾಗೋಡು ತಿಮ್ಮಪ್ಪ ಆಗಿದ್ದರು. ಅಂಥ ಘಟಾನುಘಟಿಗಳಾದಂಥ ಜಿಲ್ಲೆ ಇದು. ಕಡದಾಳ್ ಮಂಜಪ್ಪನವರು ಇದ್ದರು, ಪಟೇಲರು ಇದ್ದರು. ಅಂಥ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವನಾಗಿ ಉಡಾಫೆ ಮಾತಾಡೋದಲ್ಲ, ಅವರೆಲ್ಲರ ಆದರ್ಶಗಳನ್ನ ಇಟ್ಕೊಂಡು ರಕ್ಷಣೆ ಕೊಡ್ಬೇಕು ರೈತರಿಗೆ. ಅದು ಬಿಟ್ಬಿಟ್ಟು ಏನೋ ನಾನು ಅಂಥವ್ರು ಇಂಥವ್ರು ಅಂತ ಹೇಳ್ಕೊಂಡು ಹೋದರೆ ಏನೋ ಮಾತಾಡಿದ್ರೆ ಏನೋ ಮಾತಾಡ್ತಾರೆ. ಹಾಗಾಗಿ ಶರಾವತಿ ಮುಳುಗಡೆ ರೈತರು ಮುಟ್ಟಿದ್ರೆ ಇವರೇನಾಗ್ತಾರೆ ಮುಂದಿನ ಸರಿ ನೋಡಿ, ರಕ್ಷಣೆ ಕೊಡದಿದ್ದರೆ.
Yes, thank you sir.
ಅಧ್ಯಕ್ಷ ಇಲ್ಲ. ಶರಾವತಿ ಮುಳುಗಡೆ ರೈತರು.